ಎಸ್ ವೀಕ್ಷಕರೇ, ಹಾಗಾದ್ರೆ ಮುಂಬರುವ ಲೋಕಸಭಾ ಚುನಾವಣಾ ಕಾವು ಈಗಾಗಲೇ ಜಾಸ್ತಿ ಆಗ್ತಾ ಇದೆ. ಆ ಚುನಾವಣಾ ಕಾವಿನ ರಿಸಲ್ಟ್ ಯಾವ ರೀತಿ ಇದೆ, ಕರ್ನಾಟಕ ರಾಜ್ಯದಲ್ಲಿ ಯಾವ ಪಕ್ಷ ಯಾವ ರೀತಿಯಾದಂತಹ ಸ್ಥಾನಗಳನ್ನ ಪಡೆದುಕೊಳ್ತಾ ಇದ್ದಾವೆ? ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯ ಪೂರ್ವ ಸಮೀಕ್ಷೆಯ ಫಲಿತಾಂಶ ಅನ್ನುವ ರೀತಿಯಾಗಿ, ಅಂದ್ರೆ ಯಾವ ನಂಬರ್ಸ್ ಇಷ್ಟು ಬರಬಹುದು ಅನ್ನುವ ಸಮೀಕ್ಷೆಯ ಪ್ರಕಾರ ಬಿಜೆಪಿ ಹದಿನಾಲ್ಕು ಸ್ಥಾನಗಳು, ಕಾಂಗ್ರೆಸ್ ಹನ್ನೊಂದು, ಇನ್ನು ಜೆಡಿಎಸ್ ಮೂರು ಸ್ಥಾನಗಳನ್ನ, ಎರಡು ಸ್ಥಾನಗಳಲ್ಲಿದ್ದಂತಹ ಜೆಡಿಎಸ್ ಈಗ ಮೂರು ಸ್ಥಾನಗಳಿಗೆ ತೃಪ್ತಿ ಪಟ್ಕೊಳ್ಳುತ್ತಾ ಈಗಾಗಲೇ ಸಾಕಷ್ಟು ಪೈಪೋಟಿ ನಡೀತಾ ಇದೆ. ಲೋಕ ಚುನಾವಣೆಯಲ್ಲಿ ಸೀಟ್ ಹಂಚಿಕೆ ಕುರಿತ ಹಾಗೆ ಸಿಕ್ಕಾಪಟ್ಟೆ ಪೈಪೋಟಿ ಇದೆ, ಅದನ್ನು ಕೂಡ ಗಮನಿಸಬಹುದಾಗಿದೆ ವೀಕ್ಷಕರೇ. ಒಟ್ಟಿನಲ್ಲಿ ಹದಿನೇಳು ಸ್ಥಾನಗಳನ್ನು ಅಲಂಕರಿಸಿರುವಂತಹ ಭಾರತೀಯ ಜನತಾ ಪಕ್ಷ ಹದಿನಾಲ್ಕಕ್ಕೆ ಕುಸಿಯತ್ತ. ಯಾವ ವಿಚಾರ ಇಲ್ಲಿ ಈ ರೀತಿಯಾದಂತಹ ಫಲಿತಾಂಶ ಬರಲಿಕ್ಕೆ ಸಾಧ್ಯವಾಗಬಹುದು? ಈ ಸಂಖ್ಯೆಗಳನ್ನ ಇನ್ನಷ್ಟು ಜಾಸ್ತಿ ಅಥವಾ ಯಾವ ಪಕ್ಷ ಆ ಸಂಖ್ಯೆಗಳನ್ನ ಜಾಸ್ತಿ ಮಾಡಲಿಕ್ಕೆ ಪಣ ತೊಡುತ್ತವೆ? ಯಾಕಂತ ಹೇಳಿದ್ರೆ ಇದೊಂದು ಸಮೀಕ್ಷೆ. ಸದ್ಯಕ್ಕೆ ಈ ಬಾರಿ ಈ ಕ್ಷಣದಲ್ಲಿ ಏನಾದರೂ ಲೋಕಸಭಾ ಚುನಾವಣೆಯನ್ನು ಎದುರಿಸಿದ್ರೆ ಇಂತಿಂಥ ಪಕ್ಷಗಳು ಇಂತಿಂಥ ನಂಬರ್ನ ಪಡಿಬಹುದು. ಆದರೆ ಪರೀಕ್ಷೆಗೆ ಅಥವಾ ಲೋಕಸಭಾ ಚುನಾವಣೆಗೆ ಇನ್ನೂ ಸಮಯ ಇದೆ. ಅದರಲ್ಲೂ ಕೂಡ ಯಾರು ಬಂದಂಥವರು ಸಿಕ್ಸರ್ ಫೋರ್ ಹೊಡಿತಾರೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಅದಕ್ಕೆ ಆ ಸಿಕ್ಸರ್ ಫೋರ್ ಅಥವಾ ಹೊಡಿಬೇಕು ಅಂತ ಹೇಳಿದ್ರೆ ಮತದಾರನ ಚಿತ್ತ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಎಸ್, ಈ ಪೂರ್ವ ಸಮೀಕ್ಷೆಯ ಪ್ರಕಾರ ಭಾಸ್ಕರ್ ಅವರೇ, first talk.
So C voter ಸಮೀಕ್ಷೆ ಪ್ರಕಾರ ಅವರು ಸಮೀಕ್ಷೆ ಮಾಡಿದ್ದು ಅವರು ಪ್ರಿಯಾಂಕಾ ಗಾಂಧಿ ಅವರು ಅಧಿಕಾರ ಸ್ವೀಕಾರ ಮಾಡೋದಕ್ಕಿಂತ ಮುಂಚೆ ಸಹಜವಾಗಿ, ಯಾಕೆಂದರೆ ಇದು ಕಳೆದ ಇಪ್ಪತ್ನಾಲ್ಕು ಇಪ್ಪತ್ತೆಂಟು ತಾಸಲ್ಲಿ ಆಗಿರೋದಾದ್ದರಿಂದ.
ಹೌದು, ಪ್ರಧಾನ ಕಾರ್ಯದರ್ಶಿ ಹುದ್ದೆ
ಸೊ ನೀವು ಅವರ ಪ್ರಿಯಾಂಕಾ ಅವರ ಪ್ರಸ್ತಾಪವನ್ನು ತಂದಿದ್ದಕ್ಕಾಗಿ ನಾನು ಅದನ್ನು ಹೇಳ್ತಾ ಇದ್ದೀನಿ. ಸೊ ಈ ಸಮೀಕ್ಷೆಗೂ ಪ್ರಿಯಾಂಕಾ ಎಂಟ್ರಿಗೂ ಸಂಬಂಧ ಇಲ್ಲ, ಏನು ಸಂಬಂಧ ಇಲ್ಲ.
ಸಂಬಂಧ ಇಲ್ಲ, ಆದ್ರೆ ಮುಂದಿನ ದಿನಗಳಲ್ಲಿ ಏನಾದ್ರೂ ವರ್ಕೌಟ್ ಆಗುತ್ತಾ?
ಆದರೆ ಪ್ರಿಯಾಂಕಾ ಏನಾದರೂ ಈಗ ಏನಾಗಿದೆ, ರಾಷ್ಟ್ರ ಮಟ್ಟದಲ್ಲಿ ಒಂದು ಚರ್ಚೆ ನಡೀತಾ ಇದೆ, ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಫ್ಲಾಪ್ ಆಗ್ತಾ ಇದ್ದಾರೆ, ಹಾಗಾಗಿ ಪ್ರಿಯಾಂಕಾ ಗಾಂಧಿ ಅವ್ರನ್ನ ತರ್ತಾ ಇದ್ದಾರೆ.
ಜೂನಿಯರ್ ಇಂದಿರಾ
This is the last weapon, ಇದು ಸೋನಿಯಾ ಗಾಂಧಿಯವರು ಬಳಸೋ ಅಂಥದ್ದು ಅಂತ ಹೇಳೋದೊಂದು ಇದೆ.
ಟು ಬಿ ಯೂಸ್ಡ್
ಇದು ಒಂದು ಭಾಗ. ಎರಡನೇ ಭಾಗ ಒಂದು ನಾನು ಹೇಳೋಕ್ಕೆ ಇಷ್ಟಪಡೋದು, ಇದನ್ನು ಈ ವಿಶ್ಲೇಷಣೆಗೆ ಹೋಗೋದಕ್ಕಿಂತ ಮುಂಚೆ, ಸೋನಿಯಾ ಗಾಂಧಿಯವರಿಗೆ ಈ ಮುಂದಿನ ಚುನಾವಣೆಯಲ್ಲಿ ಅವರ ಆರೋಗ್ಯ ಹದಗೆಟ್ಟಿದೆ.
ಪ್ಲೀಸ್.
ಸೊ ಅವರ ಆರೋಗ್ಯದ ಬಗ್ಗೆ ನಾನು ಏನೂ ಕಾಮೆಂಟ್ ಮಾಡಲ್ಲ, ಪಾಪ ನಾಳೆ ನಾವೇನಾಗ್ತೇವೆ ನಾಳೆ ನಾವೇನಾಗ್ತೇವೆ ಹೇಳೋದು ನಮಗೆ ಗೊತ್ತಿಲ್ಲ.
ವಯೋಸಹ ಹೌದು,
ಹಾಗಾಗಿ ನಾನು ಅದನ್ನು ಗೇಲಿ ಗೀಲಿ ಮಾಡೋದಿಲ್ಲ. ಅವರ ಆರೋಗ್ಯ ನಿಜವಾಗ್ಲೂ ಬಹಳ ಚಿಂತಾಜನಕ ಸ್ಥಿತಿಯಲ್ಲಿ ಇರೋದರಿಂದ ಅವರು ಹೊರಗಡೆ ಬರೋ ಹಾಗಿಲ್ಲ, ಡಸ್ಟು ಮತ್ತೊಂದು ಮಗದೊಂದು ಅದಕ್ಕೆ ಬರೋ ಹಾಗಿಲ್ಲ ಅವರು.
ಕ್ಷೀಣಿಸಿದೆ,
ಸೊ ಹಾಗಾಗಿ ಅವರು ರಾಯಬರೇಲಿ ಮತ್ತು ಅಮೇಥಿ ಕ್ಷೇತ್ರಗಳನ್ನು ಕುಟುಂಬದ ಕೈನೆಲ್ಲ ಉಳಿಸ್ಕೊಳ್ಳೋದಕ್ಕಾಗಿ ಇನ್ನೊಂದು ಈಗ ರಾಯಬರೇಲಿ ಇನ್ನೊಂದು ಕ್ಯಾಂಡಿಡೇಟನ್ನು ಹುಡುಕಬೇಕಾಗಿದೆ ಅವರು. ಅದಕ್ಕೆ ಪ್ರಿಯಾಂಕಾಗಿಂತ ಅತ್ಯಂತ ಸೂಕ್ತವಾದ ಇನ್ನೊಬ್ಬ ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರಿಗೆ ಕಂಡಿಲ್ಲ, ಕಾಣೋಕ್ಕೆ ಸಾಧ್ಯವೂ ಇಲ್ಲ, ಕಾಣೋದೂ ಇಲ್ಲ, ಆಯಿತಾ. ಹಾಗಾಗಿ ಅವರು ರಾಹುಲ್ ಗಾಂಧಿಗೆ ಮತ್ತು ಪ್ರಿಯಾಂಕಾಗೆ ಆ ಸ್ಥಾನಗಳನ್ನು ಬಿಟ್ಟುಕೊಡಬೇಕು ಅಂತ ಅನ್ನೋದು ಇದು ಒಂದು. ಎರಡನೇದೇನು ಅಂತಂದರೆ, ಉತ್ತರ ಪ್ರದೇಶದಲ್ಲಿ ಇರೋ ಎಂಬತ್ತ ಸೀಟುಗಳಲ್ಲಿ ಕಾಂಗ್ರೆಸ್ ನಾಲ್ಕು ಸೀಟು ಗೆಲ್ತದೆ. ಅಂದರೆ ಈ ಸಾರಿ ಕಳೆದ ಚುನಾವಣೆಯಲ್ಲಿ ಅದು ಎರಡು ಸೀಟು ಗೆದ್ದಿತ್ತು, ಅದನ್ನು ನಾಲ್ಕಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಅಂಥೇಳಿ c voter ಸಮೀಕ್ಷೆ ಹೇಳಿದೆ.
ಎಸ್,
ಅದು ಆ ನಾಲ್ಕು ಸೀಟ್ ಯಾವುದು ಹೇಳೋದ್ರ ಬಗ್ಗೆ ಅದೇನು ಖಚಿತವಾದ ಮಾಹಿತಿಯನ್ನು ಕೊಟ್ಟಿಲ್ಲ.
ಇಲ್ಲ, ಉಲ್ಲೇಖ ಆಗಿಲ್ಲ.
ಏನೇ ಇರಲಿ, ಎರಡಿದ್ದಿದ್ದು ನಾಲ್ಕು ಆಗ್ತದೆ ಅಂತಂದರೆ ಲಕ್ಷ್ಮೀನಾರಾಯಣ್ ಅಂತವರು ಹೇಳ್ಬೋದು ಇದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅಲ್ವಾ ಅಂತ ಹೇಳಿ. <laughs> ಸೊ ಹಾಗಾಗಿ ಅದನ್ನು
ಆದರೆ ವಾಸ್ತವದಲ್ಲಿ ಅದು ಬೇರೆ ರೀತಿಯಾಗಿ ಕಾಣಿಸ್ತದೆ.
ಆಗ ಆಗ ಅಂಥದ್ದಿದೆ. ಈಗ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿ ದೃಷ್ಟಿಯಿಂದ, ಎನ್ ಡಿ ಎ ದೃಷ್ಟಿಯಿಂದ ಅತ್ಯಂತ ಆತಂಕಕಾರಿಯಾದಂಥ ಬೆಳವಣಿಗೆಯನ್ನು c voter ಸಮೀಕ್ಷೆ ಹೇಳ್ತದೆ.
ಕ್ರೂಷಿಯಲ್ ಕೊಟ್ಟಿದೆ. ಹೌದು,
ಆಯಿತಾ? ಯಾಕೆಂದರೆ ಅವ್ರ ಸೀಟನ್ನು ಎಪ್ಪತ್ತೊಂದು ಎಪ್ಪತ್ತೆರಡು ಇದ್ದ ಸೀಟನ್ನು, ಎನ್ ಡಿ ಎ ಸೀಟನ್ನು ಅವರು ಇಪ್ಪತ್ತೈದಕ್ಕೆ ತ ತೋರಿಸ್ತಾ ಇದ್ದಾರೆ ಅವರು.
ತಂದಿಲ್ಸಿದೆ.
ಸೊ ಅಲ್ಲಿ ಸಮಾಜವಾದಿ ಪಕ್ಷ ಮತ್ತು ಬಹುಜನ ಸಮಾಜ ಪಕ್ಷ, ಮಾಯಾವತಿ ಮತ್ತು ಅಖಿಲೇಶ್ ಯಾದವ್ ಅವರ ಒಕ್ಕೂಟ ಐವತ್ತೊಂದಕ್ಕಿಂತ ಜಾಸ್ತಿ ಸೀಟನ್ನು ಗೆಲ್ತದೆ ಅನ್ನೋ ಸಮೀಕ್ಷೆಯನ್ನು ಅದು ಹೇಳ್ತದೆ.
ಅಲಯನ್ಸ್ ಯಾದವ್
ಸೊ ಉತ್ತರ ಪ್ರದೇಶದ ಬಗ್ಗೆ ಒಂದೇ ಒಂದು ಮಾತು ಹೇಳೋದಾದರೆ, ಉತ್ತರ ಪ್ರದೇಶದ ಬಹುತೇಕ ಸೀಟನ್ನು ಯಾರು, ಯಾವ ಪಕ್ಷ, ಯಾವ ಒಕ್ಕೂಟ ಗಳಿಸ್ತದೋ ಅವರು ಪ್ರಧಾನಮಂತ್ರಿ ಆಗ್ತಾರೆ, ಅಲ್ಲಿಂದ ಬಂದವರೇ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಅನ್ನೋದು ಒಂದು.
ಗೆಲ್ಲುತ್ತೋ ಅಧಿಕಾರಕ್ಕೆ
ಈ ಕಳೆದ ಒಂದು ಹದಿನಾಲ್ಕು ಹದಿನೈದು ಜನ ಪ್ರೈಮ್ ಮಿನಿಸ್ಟರ್ಗಳು ನಾವು ನೋಡಿದರೆ ಹನ್ನೆರಡು ಎಂಟು ಒಂಬತ್ತಕ್ಕಿಂತ ಹತ್ತು ಹತ್ತಕ್ಕಿಂತ ಜಾಸ್ತಿ ಜನ ಪ್ರೈಮ್ ಮಿನಿಸ್ಟರ್ ಉತ್ತರ ಪ್ರದೇಶದವರೇ ಇದ್ದಾರೆ.
ನಿಜವಾಗಿದ್ದಾವೆ.
ಆ ಹೆಸರುಗಳನ್ನು ಪಟ್ಟಿ ನಾನು ಹೇಳಬೇಕಾದ ಅಗತ್ಯ ಇಲ್ಲ, ಟೈಮಿನ ಕೊರತೆ ಇದೆ.
ಎಸ್ ಎಸ್,
ಸೊ ಅಲ್ಲಿದೆ. ಸೊ ಈಗ ಕಾಂಗ್ರೆಸ್ನವರು ದೃಷ್ಟಿಯಲ್ಲಿ ಪಾಪ ಅವರು ರಾಹುಲ್ ಗಾಂಧಿ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಇಟ್ಕೊಂಡಿದ್ದಾರೆ. ಅವ್ರನ್ನ ಹೊರತಾಗಿಟ್ಟ ಅಲ್ಲ ಅವರು, ಯಾಕೆಂದರೆ ಅವ್ರ ಜೊತೆಯಲ್ಲಿ ಯಾರಿಲ್ಲ ಇವತ್ತು, ಅವರೇ ಪ್ರೈಮ್ ಮಿನಿಸ್ಟರ್ ಆಗಲಿ ಹೇಳೋದು.
ಪಾಪ ಅವ್ರನ್ನ ಅಂತಿರಲ್ಲ. ಓಕೆ ಓಕೆ,
ಈಗ ಉದಾಹರಣೆಗೆ ದೇವೇಗೌಡರು ಹೇಳ್ತಿದ್ರು ಮೊನ್ನೆ ಮೊನ್ನೆ ಅವರಿಗೆ ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಲಿ ಅಂತ ಹೇಳಿ.
ಹಾಂ, ಇನ್ನು
ಆದರೆ ಮಮತಾ ಬ್ಯಾನರ್ಜಿ ಬಗ್ಗೆ ಕುಮಾರಸ್ವಾಮಿ ಅವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಅಲ್ವಾ?
ಕರೆಕ್ಟ್,
ಇದು ಒಂದೇ ಕುಟುಂಬದಲ್ಲೇ ನಡೀತಾ ಇರೋಂಥ, ಒಂದೇ ಪಕ್ಷದಲ್ಲಿರುವಂಥ ಎರಡು ಇದು.
ಒಂದು ಕಸರತ್ತುಗಳು ಕಸರತ್ತುಗಳು
ಮಮತಾ ಬ್ಯಾನರ್ಜಿ ಅವ್ರ ವಿರುದ್ಧ ಇದ್ದಾರೆ, ಮಾಯಾವತಿ ಅವ್ರ ವಿರುದ್ಧ ಇದ್ದಾರೆ, ಅಖಿಲೇಶ್ ಯಾದವ್ ಅವ್ರ ವಿರುದ್ಧ ಇದ್ದಾರೆ, ಕೆ ಸಿ ಆರ್ ಚಂದ್ರಶೇಖರ್ ಅವ್ರ ವಿರುದ್ಧ ಇದ್ದಾರೆ.
ಅವ್ರ ಜೊತೆ. ಹೌದು,
ಹೀಗೆ ಉದ್ದಕ್ಕೂ ಇರೋದ್ರಿಂದ ನಾನು ಆ ಪಾಪ ಹೇಳೋ ಶಬ್ದವನ್ನು ಬೀಳುತ್ತೆ, ಪಿಟಿ ಅನ್ನೋ ಅರ್ಥದಲ್ಲಲ್ಲ, ಆ ಅರ್ಥದಲ್ಲಿ ಆ ಅರ್ಥದಲ್ಲಿ.
okay, got it got it got it okay
ಆದರೆ ಕಾಂಗ್ರೆಸ್ನವ್ರನ್ನ ಉತ್ಸಾಹನ ಉಮೇದನ್ನು ನಾನು ಪ್ರಶ್ನೆ ಮಾಡ್ತಿಲ್ಲ, ಅವರೇ ಅದು ಮಾಡ್ಕೊಂಡು ಹೋಗಲಿ.
okay okay
so ಅಲ್ಲಿಂದ ಉತ್ತರ ಪ್ರದೇಶದಿಂದ ಈಗ ಕರ್ನಾಟಕಕ್ಕೆ ಬಂದರೆ, ಈಗ ಕರ್ನಾಟಕದಲ್ಲೂ ಕೂಡ
yes. ಅಲ್ಲಿ ಅಲಯನ್ಸ್ಗೂ ಇಲ್ಲಿ ಅಲಯನ್ಸ್ಗೂ ಎಷ್ಟು ವ್ಯತ್ಯಾಸ ಇದೆ ಅನ್ನೋದನ್ನು ಕೂಡ ನಾವು ಬಲ್ಲೆವು.
ನೋಡಬೇಕು ನೋಡಬೇಕು ಈಗ ಈಗೇನಾಗಿದೆ ಅಲ್ಲಿ ಅಲ್ಲಿ ಸಮಾಜವಾದಿ ಪಕ್ಷ ಮತ್ತು ಬಹುಜನ ಸಮಾಜವಾದಿ ಪಕ್ಷ ಅಲ್ಲಿ ಒಂದಾಗಿದ್ದಾವೆ ಕಾಂಗ್ರೆಸ್ಸಿನ ವಿರುದ್ಧ, ಬಿ ಜೆ ಪಿಯ ವಿರುದ್ಧ, ಎನ್ ಡಿ ಎ ವಿರುದ್ಧ.
ಎಸ್, ಬಹುಜನ ಸಮಾಜ ಬಿಜೆಪಿ ವಿರುದ್ಧ, ಅದು ಕಾಂಗ್ರೆಸ್ ವಿರುದ್ಧ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಅನ್ಸುತ್ತೆ ಅಲ್ಲಿ.
ಕರ್ನಾಟಕ ಹೌದು, ಕಾಂಗ್ರೆಸ್ಸಿನ ವಿರುದ್ಧ, ಕಾಂಗ್ರೆಸ್ಸಿನ ಅವರು ಹೊರಗಿಟ್ಟಿದ್ದಾರೆ ಹೊರಗಿಟ್ಟಿದ್ದಾರೆ ಅವರು.
ಎಸ್, ಅದೇ ಅದಕ್ಕೋಸ್ಕರ ಅಫ್ಕೋರ್ಸ್ ಅಫ್ಕೋರ್ಸ್ ಅವ್ರು ಎಲ್ಲ ಕ್ಷೇತ್ರಗಳಲ್ಲೂ ಪ್ರತಿನಿಧಿಸೋಕೆ ರೆಡಿ ಆಗಿದ್ದಾರೆ ಕಾಂಗ್ರೆಸ್.
ಉತ್ತರ ಪ್ರದೇಶದಲ್ಲಿ ನಾನೊಂದು ಮಾತು ಪೂರೈಸ್ಬಿಡ್ಲ, ಕಳೆದ ಚುನಾವಣೆಯಲ್ಲಿ ಏನು ಬಿ ಎಸ್ ಪಿ ಮತ್ತು ಎಸ್ ಪಿ, ಈಗ ಬಿ ಎಸ್ ಪಿ ಒಂದು ಸೀಟ್ ಗೆಲ್ಲಿಲ್ಲ ಆಯಿತಾ, ಆದರೂ ಕೂಡ ಅವರು ಗಳಿಸಿದ ಮತ ಮತ್ತು ಸಮಾಜವಾದಿ ಪಕ್ಷ ಗಳಿಸಿದ ಮತ ಇದೆಯಲ್ಲ, ಅವು ಎರಡೂ ತಗೊಂಡ್ರೆ ನಲವತ್ತೆರಡು ಪರ್ಸೆಂಟ್ ಆಗುತ್ತೆ ಹೆಚ್ಚು ಕಡಿಮೆ, ಒಂದು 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 ಪಾಯಿಂಟ್ ಫೈವ್ ಸಿಕ್ಸ್ ಹಿಂದೆ ಮುಂದೆ ಇರ್ಬೋದು.
Yes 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 please. ಹೌದು, ಹಾಂ, ಎಸ್ ಎಸ್,
ಅದು ಎಲ್ಲಿಗಿದೆ ಅಂತಂದರೆ ಎನ್ ಡಿ ಎ ಗಳಿಸಿದ ಮತಕ್ಕಿಂತ ಒಂದು ಪರ್ಸೆಂಟ್ ಕಡಿಮೆ ಆಗುತ್ತೆ.
ಒಂದು ಪರ್ಸೆಂಟ್ ಕಡಿಮೆ ಆಗುತ್ತೆ. ಈ ಒಂದು ಏನು ಆ್ಯಂಟಿ ಎಸ್ಟಾಬ್ಲಿಷ್ಮೆಂಟ್ ವೇವ್ ಅಂತ ಇದೆ, ಏನು ಆಡಳಿತ ವಿರೋಧಿ ಅಲೆ ಅಂತಿದೆ, ಆಡಳಿತ ವಿರೋಧಿ ಅಲೆಯ ಒಂದು ಭಾಗ ಈ ಕಡೆ ಟಿಲ್ಟ್ ಆಗ್ಬೋದು ಅನ್ನೋದು ಬಹುಶಃ ಅಖಿಲೇಶ್ ಮತ್ತು ಮಾಯಾವತಿಯ ಈ ಹೊಂದಾಣಿಕೆಯ ರಾಜಕೀಯದಲ್ಲಿದೆ.
Okay okay.